ಸಾರಿಗೆ ನೌಕರರ ಕಲ್ಯಾಣ ಮಂಡಳಿಯಿಂದ ಕಾರ್ಮಿಕರಿಗೆ ಸೌಲಭ್ಯ ವಿತರಿಸಿದೆ. ಸಾರಿಗೆ ಕಲ್ಯಾಣ ಮಂಡಳಿ ರಾಜ್ಯ ಸರ್ಕಾರ ಅನುದಾನ ನೀಡಲಿ. ಇನ್ಕಿಲಾಬ್ ಜಿಂದಾಬಾದ್. ಜಿಂದಾಬಾದ್. ವಾಪಸ್ಸಾಗಲಿ. ಕಾರ್ಮಿಕರ ಸಂಹಿತೆ ವಾಪಸ್ಸಾಗಲಿ. ಕಾರ್ಮಿಕ ಸಂಹಿತೆ ವಾಪಸ್ಸಾಗಲಿ. ಐಕ್ಯ ಹೋರಾಟ ಜಿಂದಾಬಾದ್. ಕಾರ್ಮಿಕ ವಿರೋಧಿ ನಾಲ್ಕು ಸಂಹಿತೆ ವಾಪಸ್ಸಾಗಲಿ. ಮಾಲೀಕರ ಸೂಪರ್ ಲಾಭಕ್ಕೆ ಕಾರ್ಮಿಕರನ್ನು ಬಲಿ ಕೊಡುವ ಸಂಹಿತೆ ವಾಪಸ್ಸಾಗಲಿ. ಶ್ರಮ ಸಂಹಿತೆ ಜಾರಿಗೆ ತಂದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ನೌಕರರನ್ನು ಕಾಯಂಗೊಳಿಸಿ ವೇತನ ಹೆಚ್ಚಿಸಿದೆ.
ಹಾಕೋದಿಲ್ಲ, ಹಾಕೋದಿಲ್ಲ. ವಿರೋಧಿಗಳು ಉಳಿಯುವುದಿಲ್ಲ, ಉಳಿಯುವುದಿಲ್ಲ. ನೀವು ಕೂಡ ಉಳಿಯೋಲ್ಲ, ಉಳಿಯೋಲ್ಲ. ಇಂಕಿಲಾಬ್ ಜಿಂದಾಬಾದ್, ಜೆಸಿಟಿಯು ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್, ಜೆಸಿಟಿಯು ಜಿಂದಾಬಾದ್, ಜೆಸಿಟಿಯು ಜಿಂದಾಬಾದ್, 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 ಜೆಸಿಟಿಯು ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ದೇಶವ್ಯಾಪಿ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಕೇಂದ್ರ ಸರ್ಕಾರದ ನಾಲ್ಕು ಲೇಬರ್ ಕೋಡ್ ಹಿಂಪಡೆಯಿರಿ, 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 ಹಿಂಪಡೆಯಿರಿ. ಸಂಪತ್ತು ಸೃಷ್ಟಿಸುವ ಕಾರ್ಮಿಕರು ದೇಶದ ಆಸ್ತಿ, ದೇಶದ ಆಸ್ತಿ, ದೇಶದ ಆಸ್ತಿ, ದೇಶದ ಆಸ್ತಿ. ಕಾರ್ಮಿಕ ಕಾರ್ಮಿಕರು ಮಾಲೀಕರ ಗುಲಾಮರಲ್ಲ, ಗುಲಾಮರಲ್ಲ.
ಇಲ್ಲ.
ಧಿಕ್ಕಾರ. ಕಾರ್ಮಿಕರನ್ನು ಗುಲಾಮಗಿರಿಗೆ ತಳ್ಳುವ ನಿಮ್ಮ ನೀತಿಗೆ ಧಿಕ್ಕಾರ.
ಜನವಿರೋಧಿ ಮಸೂದೆಗಳನ್ನ, ಕಾರ್ಮಿಕ ವಿರೋಧಿ ಶ್ರಮ ಸಂಹಿತೆಯನ್ನ ಸಂಸತ್ತಿನಲ್ಲಿ ಯಾವುದೇ ಚರ್ಚೆ ಇಲ್ಲದೆ, ಪ್ರತಿಪಕ್ಷಗಳನ್ನ ವಿಶ್ವಾಸಕ್ಕೆ ತಗೊಳ್ಳದೆ ಇವತ್ತು ಅಂಗೀಕಾರ ಮಾಡ್ತಾ ಇದೆ. ಮಹಾಮಾರಿ ಕೋವಿಡ್ ಸಂದರ್ಭದಲ್ಲಿ ಈ ಕಾರ್ಮಿಕ ನೀತಿಗಳನ್ನ ಇವರು ಸಂಸತ್ತಲ್ಲಿ ಪಾಸ ಮಾಡಿದ್ದಾರೆ. ಆದ್ರೆ ಇವತ್ತು ಭಾರತ ದೇಶದ ಕಾರ್ಮಿಕ ವರ್ಗ ನಾವಿದನ್ನ ಬೀದಿಯಲ್ಲಿ ನಿಂತು ಪ್ರಶ್ನಿಸ್ತೇವೆ ಹಾಗೂ ಈ ನೀತಿಗಳನ್ನ ನಾವು ವಾಪಸ್ ಮಾಡ್ತೇವೆ ಅಂತೇಳಿ ಹೇಳ್ತಕ್ಕಂಥ ವಿಶ್ವಾಸದಿಂದ ಈ ಮಾತನ್ನ ನಾವು ಇವತ್ತು ಆಡ್ತೇವೆ. ಯಾಕೆ ಅಂತಂದ್ರೆ ಹೇಳಿದ್ರೆ, ಭಾರತ ದೇಶದ ಇಡೀ ವ್ಯವಸ್ಥೆ ಇವತ್ತು ನಿಂತಿರುವಂತಹದ್ದು ಕಾರ್ಮಿಕರ ಶ್ರಮದ ಮೇಲೆ. ದಿನನಿತ್ಯ ಬೆಳಿಗ್ಗೆ ಎದ್ದು ದುಡಿಮೆಗೆ ಹೊರಡತಕ್ಕಂಥ ಸಾಮಾನ್ಯ ಜನರ ಶ್ರಮದಿಂದಾಗಿ ಇವತ್ತು ಇವರ ಆಧಿಪತ್ಯ ನಡೀತದೆ, ಇವರ ಸಾಮ್ರಾಜ್ಯ ನಡೀತದೆ, ಇವರ ಎಲ್ಲ ಕೊಡುಗೆಗಳು ನಡೀತದೆ. ಆದ್ರೆ ಆ ದುಡಿತಕ್ಕಂಥ ಕಾರ್ಮಿಕರ ಬದುಕು ಮಾತ್ರ ದಿನ ಹೋದಾಗೆ ಕುಸಿತಾ ಇದೆ. ಇಡೀ ವಿಶ್ವದಲ್ಲಿ ಬ- ಬಡವರ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾರತದಲ್ಲಿದ್ದಾರೆ. ಬಡತನ ವೃದ್ಧಿ ಆಗ್ತಾ ಇದೆ. ಆದ್ರೆ ಪ್ರಧಾನಮಂತ್ರಿಯವರು ಮಾತ್ರ ನಾವು ಅಭಿವೃದ್ಧಿ ಹೊಂದಿದ್ದೇವೆ ಅಂತ ಹೇಳ್ತಿದ್ದಾರೆ. ವಿಶ್ವದ ಬಲಿಷ್ಠ ರಾಷ್ಟ್ರಗಳೊಟ್ಟಿಗೆ ಸ್ಪರ್ಧೆ ಮಾಡ್ತೇವೆ ಅಂತೇಳಿ ಹೇಳ್ತಿದ್ದಾರೆ. ಹೇಗೆ ನಮ್ಮ ಸ್ಪರ್ಧೆ ಇದೆ ಅನ್ನುವಂಥದ್ದನ್ನು ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಒಂದು ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಏನ್ ತಂದಿದ್ದಾರೆ, ಈ ಸಂಹಿತೆಗಳು ವಸ್ತುಶಃ ಕಾರ್ಮಿಕರನ್ನ ಮತ್ತೊಮ್ಮೆ ಮಾಲಕರ ಗುಲಾಮರನ್ನಾಗಿ ಮಾಡ್ತಕ್ಕಂಥ ಕಾರ್ಮಿಕ ಸಂಹಿತೆಗಳು ಅನ್ನುವಂಥದ್ದನ್ನ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕು. ಈ ಹಿಂದೆ ಇದ್ದಂತ ಕಾರ್ಮಿಕ ಸಂಹಿತೆಗಳು, ಕಾರ್ಮಿಕ ಕಾಯ್ದೆಗಳು ಏನು ಅತ್ಯಂತ ಕಾರ್ಮಿಕರ ಪರವಾಗಿ ಇರಲಿಲ್ಲ. ಆದರೂ ಕೂಡ ಅಷ್ಟೋ ಇಷ್ಟೋ ಹಕ್ಕುಗಳನ್ನ, ಒಂದು ಎಂಟು ಗಂಟೆಯ ದುಡಿಮೆಯ ಹಕ್ಕು, ದುಡಿಮೆ ಮಾಡಿದ್ರೆ ಒಂದು ಕನಿಷ್ಠ ಕೂಲಿಯ ಹಕ್ಕು, ದುಡಿಮೆಯ ಅವಧಿಯಲ್ಲಿ ಒಂದು ಸುರಕ್ಷತೆಯ ಹಕ್ಕುಗಳು, ಚೌಕಾಸಿ ಮಾಡ್ತಕ್ಕಂಥ ಹಕ್ಕುಗಳು, ಮುಷ್ಕರ ಮಾಡ್ತಕ್ಕಂಥ ಹಕ್ಕುಗಳು, ಇವನ್ನೆಲ್ಲವನ್ನು ನಾವು ಹೋರಾಟ ಮಾಡಿ ಪಡ್ಕೊಂಡಿದ್ದೇವೆ, ನೂರಾರು ವರ್ಷ ಹೋರಾಟ ಮಾಡಿ ಪಡ್ಕೊಂಡಿದ್ದೇವೆ. ಆದರೆ ಈ ನಾಲ್ಕು ಶ್ರಮ ಸಮಿತಿಗಳ ಮುಖಾಂತರ ಇವೆಲ್ಲವನ್ನು ಕೂಡ ಇವತ್ತು ನಿಸ್ತೇಜ ಮಾಡಿದ್ದಾರೆ. ದುಡಿಯುವ ಕೆಲಸದ ಅವಧಿ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ವಿಸ್ತರಣೆಯನ್ನ ಮಾಡಿದ್ದಾರೆ. ಕನಿಷ್ಠ ಕೂಲಿಯನ್ನ ಯಾರಾದರೂ ಕೇಳಿದ್ರೆ ಇದು ನಾಚಿಕೆ ಪಡ್ಕೊಳ್ಬೇಕು. ನೂರ ಎಪ್ಪತ್ತೆಂಟು ರೂಪಾಯಿನ ನೆಲಮಟ್ಟದ ಕನಿಷ್ಠ ಕೂಲಿ ಅಂತೇಳಿ ಇವತ್ತು ಹೇಳ್ತಾರೆ. ನೂರ ಎಪ್ಪತ್ತೆಂಟು ರೂಪಾಯಿಯಲ್ಲಿ ಇವತ್ತಿನ ಧಾರಣೆಯಲ್ಲಿ, ಬೆಲೆ ಏರಿಕೆಯಲ್ಲಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರು ಬದುಕಲಿಕ್ಕೆ ಸಾಧ್ಯ ಅನ್ನುವಂತಹದ್ದನ್ನ ಇವರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೂರ ಎಪ್ಪತ್ತೆಂಟು ಕನಿಷ್ಠ ಕೂಲಿಯನ್ನ ಇವರು ಹೇಳ್ತಾರೆ. ಹಾಗೆ ಕಾಯಂ ಸ್ವರೂಪದ ಯಾವುದೇ ಉದ್ಯೋಗಗಳಿಲ್ಲ. ಇವ್ರೇನ್ ಹೇಳ್ತಾರೆ, ಎಲ್ಲರಿಗೂ ನಾವು ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತೇವೆ ಅಂತೇಳಿ ಪತ್ರಿಕೆಯಲ್ಲಿ ಹೇಳ್ತಾರೆ. ಅಪಾಯಿಂಟ್ಮೆಂಟ್ ಲೆಟರ್ ಎಷ್ಟು ದಿವಸ ಕೊಡ್ತಾರೆ? ಕೇವಲ ಹನ್ನೊಂದು ತಿಂಗಳಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಅನ್ನ ಕೊಟ್ಟು ನೀನೊಬ್ಬ ಉದ್ಯೋಗಿ ಅಂತೇಳಿ ಹೇಳ್ತಾರೆ. ಹದಿನೆಂಟು ಸಾವಿರ ರೂಪಾಯಿ ಮೇಲ್ಪಟ್ಟು ಸಂಬಳ ತಗೊಂಡ್ರೆ ಆತನಿಗೆ E S I, P F, ಆತ ಕಾರ್ಮಿಕ ಕೂಡ ಅಲ್ಲ. ಈ ರೀತಿ ವ್ಯಾಖ್ಯಾನವನ್ನ ಇವತ್ತು ಬದಲು ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಟೆಂಪರರಿ ಉದ್ಯೋಗಗಳು, ಅದು ಅಪ್ರೆಂಟಿಸ್ಶಿಪ್ ಇರ್ಬೋದು, ಟ್ರೈನಿ ಇರ್ಬೋದು, ಫಿಕ್ಸೆಡ್ ಟರ್ಮ್ ಎಂಪ್ಲಾಯ್ ಇರ್ಬೋದು, ಈ ರೀತಿಯಾಗಿ ಕಾರ್ಮಿಕರ ಒಂದು ಚಿತ್ರಣವನ್ನೇ ಬದಲು ಮಾಡಿ ಮಾಲೀಕರು ಎಷ್ಟು ಬೇಕಾದ್ರೂ ದುಡಿಸ್ಕೊಳ್ಬಹುದು, ಅವನು ಕೂಲಿ ಕೇಳುವ ಹಾಗಿಲ್ಲ, ಬೋನಸ್ ಕೇಳುವ ಹಾಗಿಲ್ಲ, ರಜೆ ಕೇಳುವ ಹಾಗಿಲ್ಲ, ರಜೆ ಸಂಬಳ ಕೇಳುವ ಹಾಗಿಲ್ಲ, ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ, ಯಾವುದೇ ಸವಲತ್ತುಗಳನ್ನು ಕೂಡ ಮಾಲೀಕರು ಕೊಡಬೇಕಾದ ಅಗತ್ಯ ಇಲ್ಲ. ಏನ್ ಹೇಳ್ತದೆ ಕೇಂದ್ರ ಸರ್ಕಾರ? Is of doing business ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೆ ಬಿಸ್ನೆಸ್ ಮಾಡ್ಲಿಕ್ಕೆ, ಹಣ ಹಾಕಿ ಲಾಭ ಮಾಡ್ಲಿಕ್ಕೆ ಅನುಕೂಲಕರವಾದಂತ ವಾತಾವರಣವನ್ನ ನಾವು ಸೃಷ್ಟಿ ಮಾಡಿಕೊಡ್ತೇವೆ. ಯಾಕೆ ದೇಶ ವಿದೇಶಿ ಕಂಪನಿಗಳೆಲ್ಲ ಬನ್ನಿ, ಚೀಪ್ ಲೇಬರ್ ನಮ್ಮಲ್ಲಿ ಸಿಗುತ್ತೆ, ಅವ್ರಿಗೆ ಯಾವುದು ನೀವು ಕೂಲಿ ಕೊಡ್ಬೇಕಾದ ಅಗತ್ಯ ಇಲ್ಲ, ಹೇಗೆ ಬೇಕಾದ್ರೂ ದುಡಿಸ್ಕೊಳ್ಬಹುದು, ಲಾಭ ಮಾಡ್ಕೊಳ್ಬಹುದು ಅನ್ನುವಂತ ಸಂದೇಶವನ್ನ ಇವತ್ತು ಪ್ರಧಾನಮಂತ್ರಿಯವರು ಹಾಗೂ ಬಿಜೆಪಿ ಸರ್ಕಾರ ಕೊಡುತ್ತೆ. ಇನ್ನು ಹತ್ತು ಹಲವಾರು ರೀತಿಯಲ್ಲಿ ನಮ್ಮ ಅಂಗನವಾಡಿ ನೌಕರರಿದ್ದಾರೆ, ಅವ್ರನ್ನೊಂದೇನಾದ್ರೂ ಕಾಯಂ ಮಾಡಿದ್ರ? ಕಾಯಂ ಮಾಡ್ಲಿಲ್ಲ. ಅವ್ರ ಸಂಬಳ ಏರಿಕೆ ಮಾಡಿದ್ರ? ಮಾಡ್ಲಿಲ್ಲ. ನಮ್ಮ ಬಿಸಿಯೂಟ ನೌಕರಿದ್ದಾರೆ, ಇವತ್ತಿಗೂ ಕೂಡ ನೂರ ಇಪ್ಪತ್ತು ರೂಪಾಯಿ ಕೂಲಿಯಲ್ಲಿ ದುಡಿತಾರೆ. ನಮ್ಮ ಅಭಿವೃದ್ಧಿ ಹೊಂದಿದಂತ ದೇಶದ ಪರಿಸ್ಥಿತಿ ಇವತ್ತು ನೂರ ಇಪ್ಪತ್ತು ರೂಪಾಯಿಗೆ ಒಂದು ತಾಯಿ ಆರು ಗಂಟೆ ಎಂಟು ಗಂಟೆ ಕೆಲಸ ಮಾಡಬೇಕು. ಇವತ್ತು ಕಟ್ಟಡ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿ ಇದೆ. ಆ ಕಲ್ಯಾಣ ಮಂಡಳಿಯನ್ನ ಆ ಒಂದು ಸಾವಿರದ ಒಂಬೈನೂರ ತೊಂಬತ್ತ ಆರರ ಏನೊಂದು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಾಯ್ದೆ ಏನಿದೆ ಅದನ್ನೀಗ ರದ್ದು ಮಾಡಿದ್ದಾರೆ. ಏನೋ ಪುಣ್ಯಕ್ಕೆ ಕರ್ನಾಟಕದ ಒಂದು ಕಲ್ಯಾಣ ಮಂಡಳಿ ಸೆಸ್ ಕರ್ನಾಟಕಕ್ಕೆ ಬರುತ್ತೆ ಅನ್ನುವಂಥ ಕಾರಣಕ್ಕೆ ನಮ್ಮಲ್ಲಿ ಉಳ್ಕೊಂಡಿದೆ. ಇಡೀ ದೇಶದಾದ್ಯಂತ ಇರ್ತಕ್ಕಂಥ ಈ ತರದ ಕಲ್ಯಾಣ ಮಂಡಳಿಯಲ್ಲಿ ಇರುವಂತ ಒಂದು ಲಕ್ಷ ಕೋಟಿ ರೂಪಾಯಿ ಹಣ ನಾವು ಲಪ್ಟಾಯಿಸಬೇಕು ಕೇಂದ್ರ ಸರ್ಕಾರಕ್ಕೆ. ಅದಕ್ಕೊಬ್ಬ ವಿಶೇಷ ಅಧಿಕಾರಿಯನ್ನ ಕೂರಿಸ್ಬೇಕು, ಕಲ್ಯಾಣ ಮಂಡಳಿ ನಿಯಂತ್ರಣ ಮಾಡಬೇಕು, ನಾವು ಹೇಳಿದ್ದನ್ನೇ ಮಾಡಬೇಕು ಅಂತಕ್ಕಂಥ ಪರಿಸ್ಥಿತಿಯನ್ನ ಇವತ್ತು ಮಾಡಿದ್ದಾರೆ. ಬೀಡಿ ಕಾರ್ಮಿಕರಿಗಿರ್ತಕ್ಕಂಥ ಕಲ್ಯಾಣ ಮಂಡಳಿ ಈಗಾಗಲೇ ರದ್ದಾಗಿದೆ. ಬೀಡಿ ತಂಬಾಕು ಉತ್ಪನ್ನಗಳನ್ನ ಇವರು ನಿಷೇಧ ಮಾಡ್ತಿದ್ದಾರೆ. ಆದ್ರೆ ಅದು ಬೀಡಿ ಇಂಥ ಇದಕ್ಕೆ ಮಾತ್ರ. ಸಿಗರೇಟ್ ಏನಾದ್ರೂ ನಿಷೇಧ ಮಾಡಿದ್ರ ಬೀಡಿ ಕಟ್ಟಿ ಬದುಕತಕ್ಕಂಥ ತಾಯಂದಿರ ಬದುಕು ಏನಾಗ್ಬೇಕು? ಇದಕ್ಕೆ ಇವರ ಹತ್ರ ಉತ್ತರ ಇಲ್ಲ. ಅದೇ ರೀತಿ ಹಲವು ವಿಭಾಗದಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ಇವತ್ತು ರಕ್ಷಣೆಯನ್ನ ಕೊಡುದು ಬದಲು ಅವರನ್ನ ಬೀದಿಗೆ ತಂದು ನಿಲ್ಲಿಸುವಂತ ಪ್ರಯತ್ನವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಇದನ್ನು ನಾವು ಯಾವ ಕಾರಣಕ್ಕೂ ಕೂಡ ಆಗ್ಲಿಕ್ಕೆ ಬಿಡುವುದಿಲ್ಲ. ಇವತ್ತು ಇವರು ಅಧಿಕಾರ ಇವ್ರ ಕೈಯಲ್ಲಿ ಇರ್ಬೋದು, ಉದ್ಯಮಗಳು ಇವ್ರ ಕೈಯಲ್ಲಿ ಇರ್ಬೋದು, ವ್ಯವಸ್ಥೆ ಇವ್ರ ಕೈಯಲ್ಲಿ ಇರ್ಬೋದು, ಕೇಂದ್ರ ಸರ್ಕಾರಿ ಕಚೇರಿಗಳು ಇವ್ರ ಕೈಯಲ್ಲಿ ಇರ್ಬೋದು, ಸಂಸತ್ ಇವ್ರ ಕೈಯಲ್ಲಿ ಇರ್ಬೋದು, ನ್ಯಾಯಾಧಿ ನ್ಯಾಯಾಂಗ ಇವ್ರ ಕೈಯಲ್ಲಿ ಇರ್ಬೋದು, ಕಾರ್ಯಾಂಗ ಇವ್ರ ಕೈಯಲ್ಲಿ ಇರ್ಬೋದು. ಆದ್ರೆ ಜನರ ಕೈಯಲ್ಲಿ ಇವತ್ತು ದುಡಿಮೆ ಮಾಡ್ತಕ್ಕಂಥ ಶಕ್ತಿ ಇದೆ. ನಾವು ಯಾವತ್ತು ಉತ್ಪಾದನೆಯನ್ನ ನಿಲ್ಲಿಸ್ತೇವೋ, ಯಾವತ್ತು ನಮ್ಮ ಸಾರಿಗೆ ನೌಕರರು ಬಂದು ಒಗ್ಗಟ್ಟಿಗೆ ಬಂದು ಈ ಸಾಗಾಟವನ್ನ ನಿಲ್ಲಿಸ್ತಾರೋ, ವಿತರಣೆಯನ್ನ ನಿಲ್ಲಿಸ್ತಾರೋ, ನಮ್ಮ ಗಿಗ್ ಗಿಗ್ ವರ್ಕರ್ ಇದ್ದಾರೆ, ಝೊಮ್ಯಾಟೊ, ಸ್ವಿಗ್ಗಿ, ಅಮೆಜಾನ್, ಫ್ಲಿಪ್ಕಾರ್ಟ್, ಇವರು ಒಂದು ದಿವಸ ಕೆಲಸ ನಿಲ್ಲಿಸಿದ್ರೆ ಇವರ ಸಾಮ್ರಾಜ್ಯ ಗಾಜಿನ ಮನೆ ತರ ಕುಸಿದು ಬೀಳುತ್ತೆ ಅನ್ನುವಂಥದ್ದು ಕಾರ್ಮಿಕರಿಗೆ ಯಾವತ್ತು ಅರ್ಥ ಆಗುತ್ತೋ ಆ ದಿವಸ ಇವರ ಆಟವನ್ನ ನಾವು ನಿಲ್ಲಿಸ್ತೇವೆ. ಇಡೀ ವ್ಯವಸ್ಥೆ ಅನ್ನುವಂಥದ್ದು ಕಾರ್ಮಿಕರ ಪರ ನಿಲ್ಲತಕ್ಕಂಥ ಒಂದು ಸಂದರ್ಭವನ್ನು ನಾವು ಸೃಷ್ಟಿ ಮಾಡಲಿಕ್ಕಿದ್ದೇವೆ. ಅದೇ ಹೊತ್ತಿಗೆ ಸಂಸತ್ತಲ್ಲಿ ಕಳ್ಳಾಟಿಕೆಯಿಂದ ಪ್ರತಿಪಕ್ಷಗಳ ಮಧ್ಯೆ ಯಾವುದೇ ಚರ್ಚೆ ಇಲ್ಲದೆ, ಯಾರದ್ದು ಒಪ್ಪಿಗೆ ಇಲ್ಲದೆ ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದ ಬಿ ಬಿ ಜಿ ರಾಮ್ ಜಿಯನ್ನ ಇವರು ಹೊಸ ಕಾನೂನಾಗಿ ತಂದಿದ್ದಾರೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ರದ್ದು ಮಾಡಿ ಬಿ ಬಿ ಜಿ ರಾಮ್ ಜಿ, ಅದರಲ್ಲೊಂದು ರಾಮ ಬಂತು. ರಾಮ ಬಂದ್ರೆ ನಮ್ಗೆ ಬೇಜಾರಿಲ್ಲ, ಆದ್ರೆ ರಾಮನ ಬಗ್ಗೆ ನಮ್ಗೆ ಯಾವತ್ತೂ ಗೊತ್ತಿರುವುದೇನಂತೇಳಿ ಹೇಳಿದ್ರೆ ರಾಮ ರಾಜ್ಯ ಅಂದ್ರೆ ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ಕಣ್ ತುಂಬಾ ನಿದ್ದೆ ಮಾಡ್ತಾರೆ, ತಲೆ ಮೇಲೆ ಒಂದು ಸೂರಿರುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ, ನಾಡು ಸುಭಿಕ್ಷ ಆಗುತ್ತೆ ಅಂತ. ಆದ್ರೆ ಈಗ ಇವ್ರು ತಂದಿರ್ತಕ್ಕಂಥ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ಯಾವುದೇ ಒಬ್ಬ ಗ್ರಾಮೀಣ ಪ್ರದೇಶದ ಕೃಷಿಕ ಆಗ್ಲಿ ಒಬ್ಬ ಕೃಷಿ ಕೂಲಿಕಾರ ಉದ್ಯೋಗ ಕೇಳಿದ್ರು ಇವ್ರು ಕೊಡ್ಲಿಕ್ಕೆ ತಯಾರಿಲ್ಲ. ಇವ್ರು ಕೇಳಿದಷ್ಟೇ ಉದ್ಯೋಗ ಅಲ್ಲಿ ಸಿಗುವಂತದ್ದು. ಇಡಿಯಾಗಿ ಅದನ್ನ ನಾಶವನ್ನ ಮಾಡಿದ್ದಾರೆ. ಇನ್ನು ವಿಶ್ವದ ಎಲ್ಲ ದೇಶದಲ್ಲೂ ಕೂಡ ನಿಷೇಧಕ್ಕೆ ಒಳಗಾದಂತ ಅಣು ವಿದ್ಯುತ್ತನ್ನ ಭಾರತದಲ್ಲಿ ಪುನಃ ಪ್ರಾರಂಭ ಮಾಡ್ತಿದ್ದಾರೆ. ಇವರ ಆಪ್ತರಿಗೆ, ಕೆಲವು ವಿದೇಶಿ ಬಂಡವಾಳಶಾಹಿಗಳಿಗೆ, ಉದ್ದಿಮೆದಾರರಿಗೆ ಈ ಅಣು ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಇಷ್ಟುವರೆಗೆ ನಮಗಿದ್ದ ಅನುಭವ ಪ್ರಕಾರ ಚೆರ್ನೋಬೈಲಿನಲ್ಲಿ ವಿಶ್ವದ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಆ ಅಣು ವಿದ್ಯುತ್ ಸ್ಥಾವರ ಲೀಕೇಜ್ ಆಗಿದೆಯೋ ಅದರ ಸುತ್ತಮುತ್ತ ನೂರಾರು ಮೈಲಿ ಅಲ್ಲ ಸಾವಿರಾರು ಮೈಲಿ ನಾಗರಿಕರು ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ವರ್ಷ ಅದರ ವಿಕಿರಣಗಳು ಕೆಲಸ ಮಾಡುತ್ತೆ. ಅದರ ಉತ್ಪನ್ನವನ್ನು ನೆಲದ ಒಳಗಡೆ ನೂರು ಕಿಲೋಮೀಟರ್ ಒಳಗಡೆ ಹೋಗಿದ್ರು ಕೂಡ ಅದರ ವಿಕಿರಣಗಳು ಮೇಲೆ ಬರುತ್ತೆ. ಗೊತ್ತಿದ್ದು ಗೊತ್ತಿದ್ದು ಇವತ್ತು ಅದನ್ನ ಖಾಸಗಿ ಅವರಿಗೆ ಕೊಡ್ತಿದ್ದಾರೆ. ಮತ್ತು ಒಂದು ಅದರಲ್ಲಿ ದೊಡ್ಡ ನಾಟಕ ಮಾಡಿದ್ದಾರೆ. ಏನಂದ್ರೆ ಹೇಳಿದ್ರೆ, ಅದರಲ್ಲಿ ಏನಾದ್ರೂ ತೊಂದರೆ ಆದ್ರೆ ಆ ಖಾಸಗಿ ಕಂಪನಿಗೆ ಯಾವುದೇ ಜವಾಬ್ದಾರಿ ಇಲ್ಲ. ಅವರೊಂದು ಮೂವತ್ತು ಕೋಟಿ ನಲವತ್ತು ಕೋಟಿ ಹಣವನ್ನ ಡೆಪಾಸಿಟ್ ಇಟ್ಟರೆ ಆಯ್ತು. ಅಂದ್ರೆ ಇವತ್ತು ಭಾರತವನ್ನ ಉದ್ಯಮಿಗಳ ಆಡಂಬರವಾಗಿ ಅವ್ರು ಎಷ್ಟು ಬೇಕಾದ್ರೂ ದುರುಪಯೋಗ ಮಾಡ್ಲಿಕ್ಕೆ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ವಿದ್ಯುತ್ ಕ್ಷೇತ್ರವನ್ನ ಈಗಾಗಲೇ ಕಲ್ಲಿದ್ದಲು ವಿದ್ಯುತ್ ಏನಿದೆ ಅದನ್ನು ಪೂರ್ತಿ ಪೂರ್ತಿಯಾಗಿ ಇವತ್ತು ಅದಾನಿಗೆ ವಹಿಸಿಕೊಟ್ಟಿದ್ದಾರೆ. ಕಲ್ಲಿದ್ದಲು ಅಗಿಯುವುದು, ಸಾಗಾಟ ಮಾಡುವುದು, ಉತ್ಪಾದನೆ ಮಾಡುವುದು, ವಿತರಣೆ ಮಾಡುವುದು, ಸರ್ಕಾರಕ್ಕೆ ಯಾವುದೇ ಜವಾಬ್ದಾರಿ ಇಲ್ಲ. ಇವರು ಸೂಟು ಬೂಟು ಹಾಕೊಂಡು ಇವತ್ತು ಹೋದ್ರೆ ಲಂಡನ್, ನಾಳೆ ಹೋದ್ರೆ ಅಮೆರಿಕ, ಯಾರಿಗೋಸ್ಕರ? ಇದೇ ಆಪ್ತರಿಗೋಸ್ಕರ ಇವರು ತಿರುಗಾಟ ಮಾಡ್ತಾರೆ ವಿನಃ ಈ ವಿದ್ಯುತ್ ಕ್ಷೇತ್ರ ನಡೆಸಲಿಕ್ಕೆ ಇವ್ರಿಗೆ ಸಾಧ್ಯ ಆಗಿಲ್ಲ. ನಾಳಿನ ದಿನಗಳಲ್ಲಿ ವಿದ್ಯುತ್ ಅನ್ನುವಂಥದ್ದು ನೀವು ಮೊಬೈಲಿಗೆ ಹೇಗೆ ಕರೆನ್ಸಿ ರೀಚಾರ್ಜ್ ಮಾಡ್ತೀರೋ ಆ ರೀತಿ ರೀಚಾರ್ಜ್ ಮಾಡಿ ನಾವು ವಿದ್ಯುತ್ ಪಡಿಬೇಕಾದ ಪರಿಸ್ಥಿತಿ ಬರುತ್ತೆ ಅನ್ನುವಂಥದ್ದು. ವಿದ್ಯುತ್ತನ್ನ ವಿಪರೀತ ಖಾಸಗೀಕರಣ, ಎಲ್ಲ ಕ್ಷೇತ್ರದಲ್ಲೂ ಖಾಸಗೀಕರಣವನ್ನ ನಾವಿವತ್ತು ನೋಡ್ತಿದ್ದೇವೆ. ರೈಲ್ ಇರ್ಬೋದು, ವಿಮಾನ ಇರ್ಬೋದು, ಹಡಗು ಕಟ್ಟೆ ಇರ್ಬೋದು, ನಮ್ಮ ಭಾರತದ ಈ ತ್ರಿಕೋನಾಕೃತಿಯಲ್ಲಿ ಇರ್ತಕ್ಕಂಥ ಏನೊಂದು ಅರಬ್ಬಿ ಸಮುದ್ರ ಬಂಗಾಳ ಕೊಲ್ಲಿಯ ಪಕ್ಕದಲ್ಲಿ ಬರ್ತಕ್ಕಂಥ ಅಷ್ಟೂ ಬಂದರುಗಳು ಇವತ್ತು ಅದಾನಿ ಅಥವಾ ಈ ಖಾಸಗಿಯವರ ಕೈಗೆ ಹಸ್ತಾಂತರ ಮಾಡ್ತಿದ್ದಾರೆ. ನಮಗ್ ಗೊತ್ತಿರ್ಬೇಕು, ಇದೇ ಮಂದ್ರ ಬಂದರ್ ಅಂತಕ್ಕಂಥ ಗುಜರಾತ್ನಲ್ಲಿ ಇರ್ತಕ್ಕಂಥ ಒಂದು ಬಂದರಲ್ಲಿ ಎರಡು ಸಾವಿರ ಕೆಜಿ ಹೆರಾಯಿನ್ ಸಿಕ್ಕಿತ್ತು.
ಆ ಎರಡು ಸಾವಿರ ಕೆಜಿ ಹೆರಾಯಿನ್ ಭಾರತದೊಳಗೆ ಬಂದ್ರೆ ಎಷ್ಟು ಯುವಕರು ಅದನ್ನ ಸೇವನೆ ಮಾಡಿ ಮನೆ ಬಿಡ್ತಾರೆ, ಜೀವ ತಕ್ಕೊಳ್ತಾರೆ. ಯಾವುದಾದ್ರೂ ಕಾಳಜಿ ಇಲ್ಲದೆ ಆ ಹೆರಾಯಿನ್ ಎಲ್ಲಿ ಹೋಯ್ತಂತ ಗೊತ್ತಿಲ್ಲ. ಅಂದ್ರೆ ಈ ಬಂದರ್ಗಳು, ಹಡಗು ಕಟ್ಟೆಗಳು ಖಾಸಗಿಯವ್ರ ಕೈಗೆ ಹೋದ್ರೆ ಇದು ದೊಡ್ಡ ರೀತಿಯಲ್ಲಿ ಅನಾಹುತವನ್ನ ಸೃಷ್ಟಿಸ್ತದೆ, ನಮ್ಮ ದೇಶ ರಕ್ಷಣೆಗೆ ಅಪಾಯ ಅನ್ನುವಂಥದ್ದು ಇವತ್ತು ಅರ್ಥ ಮಾಡ್ಕೊಳ್ಳಾರ್ದೆ ಸರ್ಕಾರಕ್ಕೆ ಯಾವ ಜವಾಬ್ದಾರಿ ಇಲ್ಲ, ಎಲ್ಲವೂ ಕೂಡ ಖಾಸಗೀಕರಣ ಅಂತಕ್ಕಂಥ ದಾರಿಯಲ್ಲಿ ಇವತ್ತು ನಡೆಯುವಾಗ ದೇಶದ ಕಾರ್ಮಿಕ ವರ್ಗ ಇದನ್ನ ತಡಿಲಿಕ್ಕೆ ಮುಂದಕ್ಕೆ ನಿಂತಿದೆ. ನಮ್ಮ ಜೊತೆ ಕೇಂದ್ರೀಯ ಹತ್ತು ಕಾರ್ಮಿಕ ಸಂಘಟನೆಗಳು, ಅದು ಇಂಟಕ್ ಇರ್ಬೋದು, ಎಚ್ ಎಂ ಎಸ್ ಇರ್ಬೋದು, ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಒಂದು ಬೃಹತ್ ಮಟ್ಟದ ಹೋರಾಟಕ್ಕೆ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ನಿಲ್ಲುವುದಿಲ್ಲ. ಮುಂದಿನ ದಿವಸದಲ್ಲಿ ನಮ್ಮ ಹೋರಾಟ ತೀವ್ರಗತಿಯನ್ನ ಪಡ್ಕೊಂಡು ರಸ್ತೆ ತಡೆ, ಮೆರವಣಿಗೆ ಇವನ್ನೆಲ್ಲವನ್ನು ಮೀರಿ ದೊಡ್ಡ ಮಟ್ಟದಲ್ಲಿ ನಾವು ಈ ಒಂದು ಹೋರಾಟವನ್ನ ಮುಂದಕ್ಕೆ ಕೊಂಡೊಯ್ಲಿಕ್ಕಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ.